ಹೆಚ್ಚ ಮಾಡಿದ್ರ ಮತ್ತೆ ಹೆಂಗ್ ದುಡ್ಕೊಂಡ್ ತಿನ್ನೋರ್ ಹೆಂಗ್ ಮಾಡ್ಬೇಕು? ಏನ್ ಐವತ್ ರೂಪಾಯಿ ಪಗಾರ ಕೊಡ್ತಾರ, ಎಂಬತ್ ರೂಪಾಯಿ ಬಿಲ್ ಕಟ್ಟಂದ್ರ ಎಲ್ಲಿಂದ ಕಟ್ಟುದು? ಇದಕ್ಕ ಪಗಾರ ಕೊಡ್ತಾರ ನಮಗ.
ಫ್ರೀ ಬಸ್ ಇರ್ಬೇಕು ಬೇಡ್ರಿ ನಿಮ್ಗೆ?
ನಮಗ್ ಫ್ರೀ ಬಸ್ ಬೇಡಪ್ಪ. ಮೊದಲ ರೊಕ್ಕ ತಗೊಂಡ್ ಬಿಡುವಲ್ರಕ್ಕ ಕರೆಕ್ಟ್ ಬಸ್ ಬಿಡ್ಲಿ. ಒಂದ್ ಗಂಟೆಗೆ ಬಂದ್ ಕೂತೇವಿ, ಹೊಟ್ಟ ಹಸದ್ ಕಣ್ಣಿ ಚಕ್ರ ಬರತ್, ಏನ್ ಮಾಡೋದು? ಹೌದ್ ಬಿಡಪ್ಪ, ಒಂದ್ ಗಂಟೆಗೆ ಬಂದ್ ಕೂತೇವಿ ಹಂಗಾರ ಬಸ್ ಸ್ಟ್ಯಾಂಡ್ದಾಗ. ಬಸ್ ಈ ನಮೂನಿ ಮಾಡಿದ್ರೆ ಹೆಂಗ್ ಮಾಡೋದು? ಮಕ್ಳ ಮರಿ ಕಟ್ಕೊಂಡ್ ನೋಡಲ್ಲ, ಸಣ್ಣ ಮಕ್ಳು ಕರ್ಕೊಂಡ್ ಬಂದ್ ಕೂತೇವಿ.
ಇದು ಬೇಡ ಅಂತೀರಿ ಒಟ್ಟು ಫ್ರೀ ಬಸ್?
ಫ್ರೀ ಬಸ್ ಬ್ಯಾಡ ನಮಗ, ರೊಕ್ಕ ತಗೊಲಿ ಅವ್ರು, ಕರೆಕ್ಟ್ ಬಸ್ ಬಿಡ್ಲಿ ಅವ್ರು ಟೈಮ್ ಟೈಮ್. ಅವೇನ್ ಫ್ರೀ ಬಸ್ ಮಾಡೋಣ ಅಂತ ಹೆಂಗಸ್ರಿಗೆ ಮರ್ಯಾದಿಲ್ಲಂಗ ಆಗೈತೆ ಒಂದೇನ ಹಚ್ಚಿ.
ಗೌರ್ಮೆಂಟ್ ಬಸ್ ಫ್ರೀ ಮಾಡೈತಿ, ಅದೇ ಒಂದ್ ರೀತಿ ದರ ಹೆಚ್ಚಳಿಕೆ ಮಾಡೈತಿ, ಇದ್ರ ಬಗ್ಗೆ ಏನು?
ಅದ್ ಮಾಡೋ ಅವಶ್ಯಕತೆನೇ ಇಲ್ರಿ. ಫ್ರೀ ಯಾಕೆ ಮಾಡ್ಬೇಕ್ರಿ? ನಾವೇನ್ ಮಾಡಂತ ಹೇಳಿಲ್ಲ ಹೆಣ್ಮಕ್ಳು.
ಹ್ಮ್ ಹ್ಮ್
ಅದ್ರ ಸಂಬಂಧ ಬಸ್ಸು ನಿಲ್ಸಲ್ರಿ, ಯಾವ ಊರ್ ಸ್ಟಾಪ್ನೇ ಇಲ್ರಿ ನಡು ನಡು ಊರ್ನವ್ರಿಗೆ. ಅದ್ ಎಷ್ಟು ಹೊಡ್ತ ಕುಂತೈತ್ರಿ ನಮ್ಗ.
ಹ್ಮ್
ಮತ್ತೆ ಎಲ್ಲಾ ಮಕ್ಳಿಗೆ ಎಷ್ಟ್ ಹೊಡೆತ ಕುಂಡಿರ್ತೈತ್ರಿ. ಈಗ ಫ್ರೀ ಅಂದ್ರ ಎಲ್ಲಾ ಮಕ್ಳು ಹತ್ತಾಗುತ್ತಾವ, ಎಷ್ಟ್ ಅನಾಹುತ ಆಗ್ತಾವ್ರಿ. ಅವಶ್ಯಕತೆನೇ ಇಲ್ರಿ ಅದ ಮಾಡೋದ್.
ಏನಪ್ಪಾ ಸಾಲಿ ಹುಡುಗರ್ಗೆಟ್ಟು ಬಡಬಗ್ಗರಿಗೆ ಎಷ್ಟ್ ಸಾಲಿ ಕಲಿಯಾರ್ಗೆ ಎಷ್ಟ್ ಕುಡಿದ್ ಬಿಟ್ಟ ಚಂದಾಗಿ ಇದನ್ ಮಾಡ್ಕೊಂತ ಹೋಗಿದ್ರ ನೆನಸ್ತಿದ್ರ ಎಲ್ಲಾರು. ಈಗ ಕೊಟ್ಟಾರ, ಈಗ ಹೆಣ್ಮಕ್ಳಿಗೆ ಸೌಲಭ್ಯ ಕೊಟ್ಟಾರ, ಮಾಡ್ತಾರ ಬಸ್ಸಿಂದ ಅಂದ್ರುನು ಯಾವ್ದು ಏನು ಇದಿಲ್ಲ. ಇದು ಹೆಣ್ಮಕ್ಳು ಹುಯ್ ಹೈ ಅಂತಾರ, ಹುಡುಗರ್ನು ಸರಿಸಿಡ್ತಾರ, ಮತ್ತ ತಾವ ಬಡ್ದಾಡ್ತಾರ. ಮತ್ತು ತಮ್ಗ ಇದೇನ್ ಮಾಡಿದ್ ನಮ್ಗೇನ್ ಸರಿ ಅನ್ಸಿಲ್ಪ, ಮತ್ ನಾವ್ ಹೆಣ್ಮಕ್ಳು ತಗೋತೇವ್ ಅಂದ್ರು ನಮಗೆ ಸರಿ ಅನ್ಸಿಲ್ಪ. ಇದು ಗೌರ್ಮೆಂಟ್ ಮಾಡ್ಬೇಕಾಗಿತ್ ಕರೆ, ಕುಡಿಯಾರನ್ ಬಿಡಿಸ್ಬೇಕಾಗಿತ್ತು. ಹುಡುಗರಿಗೆ, ಸಾಲಿ ಹುಡುಗರಿಗೆ, ಬಡಬಗ್ಗರಿಗೆ, ಕುಡ್ರಿಗೆ, ಕುಂಟ್ರಿಗೆ ಇಂತಾರ್ಗ್ ಮಾಡ್ಬೇಕಾಗಿತ್ತು ಅಂದ್ರ ನೆನಸ್ತಿದ್ರ ಅವ್ರನ್ನ. ಇದೆಲ್ಲಾ ಹಿಂಗ್ ಮಾಡಿದ್ ನಮ್ಗೇನ್ ಸರಿ ಅನ್ಸಿಲ್ಪ. ಮತ್ತ ಬಸ್ಸಿನ ರೇಟ್ ಹೆಚ್ಚ ಮಾಡ್ರು ಇದನ್ ಬಿಡಿಸ್ಬೇಕು, ಎಲ್ಲಾರ್ಗು ಒಂದ ತರ ಇಡ್ಬೇಕು.
ಈಗ ಬಸ್ಸಿನ ರೇಟ್ ಹೆಚ್ಚು ಮಾಡ್ಯಾರ್ರಿ.
ದೊಡ್ಡಾರ್ಗೆ ಆತು, ಗಂಡ್ ಮಕ್ಳು ಗಂಡ್ ಮಕ್ಳು ಹೊರಗ್ ಅಡ್ಡಾಡ್ಯಾರ ಹೆಚ್ಚಿಗಿ. ಇದು ಗಂಡ್ ಮಕ್ಳಿಗೆ ಹೆಚ್ಚಿಗೆ ಮಾಡ್ಯಾರ ಅಂದ್ರುನು ಹೆಣ್ಮಕ್ಳಿಗ್ ಮನ್ಯಾಗ ಗಂಡ್ ಮಕ್ಳು ಕುಂಡ್ರಸ್ತಾರ, ಹೆಣ್ಮಕ್ಳು ಹೋಗ್ತಾರ ಬರಾಬರಿ. ಇದೇನ್ ಸರಿ ಅಲ್ಪ ಮತ್ತ ಮಾಡಿದ್. ಒಬ್ರು ಗಂಡ್ ಮಕ್ಳು ಮಾತ್ ಕೇಳಾರ ಇರ್ತಾರ, ಒಬ್ರು ಕೇಳ್ದಾರ ಇರ್ತಾರ. ಹೆಣ್ಮಕ್ಳನ್ನ ಎತ್ ಕುಂತ್ ಬಿಟ್ಟಾರ ಈಗ. ಹಾ, ಇದೇನ ಮಾಡಿದ್ದು ಸರಿ ಅಲ್ಪ ಮತ್ತಿದು.
ಸರಿನ ಭಾಳ ತೆಗ್ದು ಬಿಟ್ಟಾರ, ಕುಡ್ಕುಡ್ದ ಕುಡ್ಕುಡ್ದ ಸಾಯ್ತಾವ, ಉರ್ಲಾಕೊಂತಾವ್. ಏನ್ ಮಾಡುದಪ್ಪ ಬಾಳೆವು? ಹಂಗ ಸರಿಯಾರ ತೆಗಿಬೇಕು ಅವ್ರು. ಅಂದಾಗ ಬಾಳೆ ಮಾಡ್ತಾರ, ಹೆಂಡ್ರು ಹೆದರ್ತಾರ. ಕುಡ್ದು ಬರ್ತಾರ, ಹೋಗ ಬಾಡೆ ಅಂತಾರ, ಕುಡ್ದು ಬಂದು ಹೋಗ ಬಾಡೆ ಅಂದ್ಬಿಡ್ತಾರ. ಮತ್ತೇನ್ ಮಾಡುದು?